ಹಲೋ ಹಾಯ್ ಗಾಯ್ಸ್, ನಾನು ನಿಮ್ಮ ಡಿ ಕೆ. ಇವತ್ತು ಶಿರಹಟ್ಟಿಗೆ ಬಂದಿದ್ದೀವಿ ರೀ. ನಮ್ಮ ಮಾವಂದ್ ಹೊಸ ಗಾಡಿ ತಗೊಂಬಂದಿದ್ದೀವಿ ರೀ. ಅದಕ್ಕೆ ಶಿರಹಟ್ಟಿ ಮಠಕ್ಕೆ ಹೋಗ್ಬರೋಣ ಅಂತೇಳಿ ಅಂದೆ ಇಲ್ಲಿಗೆ ಬಂದೇವ್ರಿ. ಈಗ ಮಠಕ್ಕೆ ಹೊಂಟೇವ್ರಿ. ಈಗ ಇದ ಮಠದ ರೋಡ್ ರೀ. ನಡ್ಕೊಂತ ಹೊಂಟಿದ್ವಿ. ಅಲ್ಲೇ ಗಾಡಿ ಮಾರ್ಕೆಟ್ನಾಗ ನಿಂತಿತ್ತು. ಕಾಯಿ ಗೀ ತಗೊಂಬರತ್ತಿದ್ರ ಅವ್ರು. ನಾವು ನಡ್ಕೊಂತ ಹೊಂಟೇವ್ ಮಠಕ್ಕೆ. ಬರುದೇನ ಬಂದೇವ್ರಿ ಊರ್ಲಿಂದ್ರ ಗಾಡ್ಯಾಗ ಬರೀ ಮಳಿನ ಹತ್ತಿ ಬಿಡತಿ ಶಿರಟ್ಟಾಗ. ಅವನ ಮಳಿ ಊರ್ಲಿಂತ್ರನು ತಾಡ್ಪತ್ರಿ ಹೊಚ್ಕೊಂಡ ಬಂದೇವಿ. ಇಲ್ಲಿ ಹಂಗಾಗೈತಿ ಬಾಳೆ. ಇಲ್ಲೇ ಅಂಗಡ್ಯಾಗ ನಿಂತ್ಕೊಂಡು ಕುರ್ಕುರಿ ಅವನ್ನೆಲ್ಲ ತಗೊಂಡು ಹೊಂಟೇವ್ರಿ. ಏನಾರ ಆಗ್ಲಿ ಬಂದ ಬಿಟ್ಟೇವಿ. ಈಗ ಮಠ ತೋರಿಸ್ತಂಬರ್ರಿ. ಈಗ ಇಷ್ಟ್ ಸಾಕು. ಇದು ನೋಡ್ರಿ ಶಿರಹಟ್ಟಿ ಫಕ್ಕೀರೇಶ್ವರ ಮಠ. ಇಲ್ಲ ಐತಲ್ಲ ಹಿಂದ್ಗಡೆ ಅದ. ಈ ಕಡೆ ನೋಡ್ರಿ ತೋರಿಸ್ತೇವಿ ಇಲ್ಲೇ. ಈ ಮಠನೂ ಭಾಳ ಹಳೇದ್ರಿ ಇದು. ಫುಲ್ ಹೆವಿ ಐತಿ ಮಠ. ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಇದು ಮೇನ್ ಎಂಟ್ರೆನ್ಸ್ ಬಾಗ್ಲ ಈ ಕಡೆದ್. ಈ ಕಡೆಯಿಂದ ಮೇನ್ ಎಂಟ್ರೆನ್ಸ್ ಇದು ಬಾಗ್ಲ. ಈ ಕಡೆ ನೋಡ್ರಿ ಹಂಗ ಟಾಕೀಸ್ ಇದೆ. ಚಿತ್ರಕಲಾ ಮಂದಿರ ಇತ್ತು ಇಲ್ಲಿ ಫಸ್ಟ್, ಈಗೆಲ್ಲ ಬಂದ್ ಆಗ್ಬಿಡತ್ತದ.
ಫಕ್ಕೀರೇಶ್ವರ ಮಠ.
ಇಲ್ಲೇ ಹಂಗ ಮುಂದ್ ಹೊಂಟಿದ್ವಿ. ಇಲ್ಲಿ ಬಾವಿ ತೋರಿಸ್ತಂಬರ್ರಿ.
ಇಲ್ಲಿ ಬಾವಿ ತೋರಿಸ್ತೇವೆ ಬರ್ರಿ. ಇಲ್ಲೇ ಮಠದ ಬಾಜು ಒಂದ್ ಬಾವಿ ಐತಿ, ತೋರಿಸ್ತೇನೆ ಬರ್ರಿ.
ಈ ಬಾವ್ಯಾಗ ನೀರು ಕುಡಿತಾರ, ಕುಡಿಯಾಕ ಯೂಸ್ ಮಾಡ್ತಾರ. ಆ ಬಾವಿಗೆಲ್ಲ ಪೌಡರ್ ಉಗ್ಗ್ಯಾರ ನೀರ್ ಕುಡಿಯಾಕ ಬೇಕಂತ ಹೇಳಿ.
ಈ ನೀರೆಲ್ಲಾ ಕುಡಿಯಾಕ ಯೂಸ್ ಮಾಡ್ತಾರ್ರಿ. ಇದ ನೋಡ್ರಿ ಬಾವಿ.
ಈ ಬಾವಿ ಒಳಗ ಆಮೆ ಅದಾವ, ಆಮೆ.
ಇದ ನೋಡ್ರಿ ಹೂ ಊರ ಕುಡಿಯಾಕ ನೀರ್ ಯೂಸ್ ಮಾಡ್ತಾರ್ರಿ ಇದನ್ನ.
ಯಪ್ಪ, ಹೆಂಗೈತಿ ನೀರು.
ಇದು ಕಲರ್ ಈ ತರ ಇಲ್ರಿ, ಇಲ್ಲಿ ಪೌಡರ್ ಹಾಕಿರ್ತಾರ. ಹಾ ಹೌದು, ಇಲ್ಲಿ ಏನೋ ಆಮಿ ಕಾಣಿಸ್ತಂತ್ರಿ ನಮ್ಮ ಹುಡುಗರ್ಗೆ. ಎಲ್ಲೈತೆ ಅನ್ನೋದು ನಂಗೂ ಗೊತ್ತಾಗಲ್ದು. ಅದ್ರ ಅದು ಮ್ಯಾಗ ಬರ
ಮೂಲಿಗೆ ಐತ್ ನೋಡ್ರಿ ಗಾಯ್ಸ್, ಮೂಲಿ ಮೂಲಿ ಅಲ್ಲಿ ಕಾಣತ್ ನೋಡ್ರಿ ಚೆಂಡು ಒಡ್ಡಾಡಕಂತ್ರಿ.
ಅದೇನ ಮ್ಯಾಗ ಬರಂಗಿಲ್ರಿ.
ಅಲ್ಲಿ ಬರಾತತ್ ನೋಡ್ರಿ.
ಅವನವನ ಮನುಷ್ಯರ್ ನೋಡಿ.
ದಿಟ್ಟಸ್ ನೋಡ್ರಿ, ಸ್ವಲ್ಪ ಕಣ್ಣು ಅದಾವಲ್ರಿ.
ಕಲರ್ ಈ ತರ ಇಲ್ರಿ ಇದು. ಕುಡ್ಯಾಕ ಅಂತ ಹೇಳಿ ಪೌಡರ್ ಹಾಕಿರ್ತಾರ ಇದಕ್ಕ.
ಐತ್ ನೋಡಿ ಮೂಲ್ಯಾಗ ಒಡ್ಡಾಡಕಂತ್ರಿ.
ಹಾ ಐತ್ ನೋಡ್ರಿ ಇಲ್ಲಿ, ಇಲ್ಲಿ ಐತ್ ನೋಡ್ರಿ.
ಬಂತ್ ನೋಡ್ರಿ, ಇದ ನೋಡ್ರಿ ನಾವ್ ಬಂದಿದ್ ಗಾಡ್ಯಾಗ. ಪಕ್ಕತ್ ನೋಡ್ರಿ ಹೊಸ ಗಾಡಿ.
ಶಿರಹಟ್ಟಿ ಫಕ್ಕೀರೇಶ್ವರ ಮಠದೊಳಗ ಟಾಕೀಸ್ ಇತ್ರಿ ಫಸ್ಟ್. ಇದು ಓಟು ಬಂದಾಗೈತಿ ನೋಡ್ರಿ ಈಗ. ಚಿತ್ರಮಂದಿರ, ಕಲಾ ಚಿತ್ರಮಂದಿರ
ನೋಡ್ರಿ ಹುಚ್ಚ ಒಮ್ಮೆ ಹೆಂಗ್ ನೋಡಾಕ
ಇದ್ ನೋಡ್ರಿ ಮೇನ್ ಎಂಟ್ರೆನ್ಸ್ ಫಕ್ಕೀರೇಶ್ವರ ಮಠದ.
ಎಂಟ್ರೆನ್ಸ್.
ಹೊಂಟೇವ್ ನೋಡ್ರಿ ಈಗ ಒಳಗೆ. ಅಲ್ಲಿ ಕಾಣಿಸುದ ಫಕ್ಕೀರೇಶ್ವರ ದೇವಸ್ಥಾನ. ಇವೆಲ್ಲ ರೂಮ್ಸ್ ರೀ ಇವು.
ಹಾ.
ಉಳ್ಕೊಂಡವ್ರಿಗೆ ಕೊಡ್ತಾರೆ ಇವನ್ನ. ಕಾರ್ಯ ಗಿರ್ಯ ಮಾಡ್ತಿರ್ತಾರಲ್ಲ ಇಲ್ಲಿ ಬಂದ್ ಅವ್ರಿಗೆ ಕೊಡ್ತಾರ. ಇವು ಓಸು ಗದಿಗಿರಿ ಇವು. ಹನ್ನೆರಡು ಗದಿಗೆ ಅದಾವು ಅಜ್ಜಾರ್ವು. ಇಲ್ಲೇ ಕಾಯಿ ಹೂವು ಹಣ್ಣು ಸಿಗ್ತಾವೆ.
ಅಲ್ಲಿ ಲಾಸ್ಟ್ ಕಾಣ್ತೈತಲ್ರಿ, ಅದು ನಮ್ಮ ಚನ್ನವೀರ ಸ್ವಾಮಿ ಅಜ್ಜಾರ್ದ. ಅದು ಸಂಶಿ ಒಳಗ ಬಾಳ ಅವ್ರ ಇರ್ತಿದ್ರ. ಪಟ್ಟಕ್ ಇಲ್ಲೇ ಆಗಿದ್ರ ಸಂಶಾಗ ಅವ್ರದ್ದು. ಸಂಶಿ ಅವ್ರ ತವ್ರ ಮನಿ ಆದಂಗ ಆಗ್ಬಿಟ್ಟೈತಿ ನೋಡ್ರಿ ಸಂಶಿ. ಹಂಗಿದ್ರ ಅವ್ರ ಸುರುಣಿಗೆ ಅಜ್ಜಾರ್ ಅವ್ರ. ಫುಲ್ ಗೋಲ್ಡನ್ ಕಲರ್ ಹೊಡೆದ್ ಬಿಟ್ರ ನೋಡ್ರಿ ಇದಕ್ಕೆ.
ಡೌಟೇ ಬೇಡ.
ಫಕ್ಕೀರೇಶ್ವರ ಮಠ ಇದೆ. ಒಳಗ್ ಹೊಂಟೇವಿ. ಬಂಗಾರದಲ್ರಿ ಮತ್ತಿದೆ. ಗೋಲ್ಡನ್ ಟೆಂಪಲ್ ಅಂದ್ರ ಇದಲ್ಲ, ಆದ್ರ ಅದ ತರಾನ ಐತ್ರಿ ಇದು. ಇಲ್ಲಿ ಮೇನ್ ಎಂಟ್ರೆನ್ಸ್ ತೋರಿಸ್ತಂಬರ್ರಿ ಇಲ್ಲಿ ಮಠದ. ಇದು ದ್ವಾರ ಬಾಗ್ಲ ಹೌದು. ಇಲ್ಲಿ ಒಂದು ದ್ವಾರ ಬಾಗ್ಲ ಐತಿ. ಇದೇನೈತ್ ನೋಡ್ರಿ, ಇದು ಅಜ್ಜಾರ್ದ ದರ್ಶನ ತಗೊಂಡು ಅಲ್ಲಿ ಒಳಗ್ಲಿಂತ್ರ ಬರ್ತಾರಲ್ಲ, ಅವ್ರ ದರ್ಶನ ತಗೊಂಡು ಏಕ ಬರ್ಬೇಕಾರೆ ಇದ್ರೊಳಗ ಹಾಸ್ಯ ಹೊರಗ್ ಬರ್ಬೇಕು ಅವ್ರ. ಇಲ್ಲಿ ನೋಡ್ರಿ ಕಾಣಿಸ್ತೈತಿ ಅಜ್ಜಾರ್ ಗದಿಗೆ, ಅದ್ರ ಆ ಕಡೆ ಮುಖ ಮಾಡಿದ್ದದ. ಇದು ಫಸ್ಟ್ ಅಜ್ಜಾರ್ ಗದಿಗೆ. ಇವು ಓಸು ಒಟ್ಟ ಹನ್ನೆರಡು ಗದಿಗೆ ಅದಾವ್ರಿ, ಹನ್ನೆರಡು ಪಟಾಧ್ಯಕ್ಷರದ್ದು. ಫಕ್ಕೀರೇಶ್ವರ ಮಠ ಇಲ್ಲಿ ಮೇನ್ ಎಂಟ್ರೆನ್ಸ್ ಇದೆ. ಫಕ್ಕೀರೇಶ್ವರ ಮಠದೊಳಗ ಸತತ ಆನೆ ಇರ್ತಿತ್ರಿ. ಈಗ ಮಾತ್ರ ಆನೆ ಬಿಡವಲ್ರಿ, ಅರಣ್ಯ ಇಲಾಖೆದವ್ರು ಒಯ್ತಾರಂತೆ. ಆದ್ರೂ ಇಲ್ಲಿ ಹಂಗ ಸ್ಟ್ಯಾಚು ಆನೆ ಅದಾವು, ನೋಡೋಣ ಬರ್ರಿ ಇಲ್ಲಿ.
ಓ ಸೇಮ್ ರಿಯಲ್ ಆನಿ.
ಆನಿ ಒಂದ್ ಬಾಳ ಮಿಸ್ ಮಾಡ್ಕೊಂತಾರ್ರಿ ಈ ಮಠದೊಳಗೆ. ಶಿರಹಟ್ಟಿ ಫಕ್ಕೀರೇಶ್ವರ ಮಠದ ಇನ್ನೊಂದ್ ಎಂಟ್ರೆನ್ಸ್. ಹ್ಮ್ ಇಲ್ಲಿ ಆನೆ ಅದಾವ ನೋಡ್ರಿ ಇಲ್ಲಿ.
ಇದು ಅರ್ಜುನ ನೋಡ್ರಿ.
ಇಲ್ಲಿ ನಮ್ ಸಾತ್ವಿಕ್ ಏನೋ ಹೇಳ್ತಾನ ನೋಡ್ರಿ.
ತಗೊಳ ನಿಮ್ಮ
ಮಠದೊಳಗ ಆನಿ ಅಂದ್ರ ಬಾಳ ಅಂದ್ರ ಬಾಳ ಮಿಸ್ ಮಾಡ್ಕೊಳತ್ತೇವ್ರಿ. ಆದ್ರೆ ಇವ ಆನಿನ ನೋಡ್ರಿ ಈಗ
ಬರ್ರಿ ಆನಿ ಆನೆ ಬಿಡ್ಕೊಂಡ್ರ ಬರ್ರಿ.
ಬರ್ರಿ.
ಮೇನ್ ಅಂದ್ರ ಇವ ಆನೆ. ಈಗ ಇವನ್ನ ಚಿಕ್ಕಿ ಚಿಕ್ಕಿ ಇಟ್ರ ಮಸ್ತ್ ಆಕತಿ.
ನೋಡ್ರಿ.
ಆನಿ ನೋಡ್ರಿ ಹೆಂಗದಾವ. ಈ ಆನಿ ಮುಖ ಆಗಿತ್ರಿ, ಈ ಆನಿ ಏನಾಗಿಲ್ಲ. ಹೆಂಗೈತ್ ನೋಡ್ರಿ, ಭಾರಿ ಐತಿ, ಗಿಚ್ಚ ಐತ್ರಿ.
ಸಿಂಹ ಇದ ಸಿಂಹ ಅರ್ಜುನ ನೀ ಅರ್ಜುನ ಅರ್ಜುನ.
ಹೆಂಗೈತ್ ನೋಡ್ರಿ ಹಂಗ ಆನಿ. ಬಾಳ ಅಂದ್ರ ಬಾಳ ಮಿಸ್ಸಿಂಗ್ ರೀ ಇದು ಆನಿ. ಪಂಪ ನೋಡ್ರಿ, ಅವ್ರ ಬಾಲಕ್ ಜೋತ್ ಬಿಡ್ಡ ಆನಿ ಮ್ಯಾಗ ಹತ್ತಾಗತ್ತಾನ.
ಅಭಿನ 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 ನೋಡ್ರಿ.
ಬರ್ಲಿ ಒಳಗ್ ಹೋಗ್ ಬರ್ಲಿ ಬರ್ರಿ.
ನೋಡ್ರಿ.
ಹ್ಮ್ ಮೇನ್ ಎಂಟ್ರೆನ್ಸ್ ಸೀದಾ ಸ್ಟೇ ಕರೆಕ್ಟ್ ನೋಡಿದ್ರೆ ಇದು ಸೇಮ್ ಟು ಸೇಮ್ ಕೊಪ್ಪಳ ಗವಿಸಿದ್ದೇಶ್ವರ ಮಠ ಕಂಡಂಗ್ ಕಾಣಿಸ್ತೈತ್ರಿ.
ಹ್ಮ್
ಆದ್ರ ಅದ ಹೈಟ್ ಐತಿ, ಇದು ಹಂಗಿಲ್ಲ. ತೋರಿಸ್ತೇನ್ ಬರ್ರಿ. ಒಟ್ಟ ಅದರ ಹೋಲಿಕೆನ ಇದ್ದಂಗ ಐತಿ ಇದು. ಇಲ್ಲಿ ಮ್ಯಾಗ್ ಮಾಡ್ಯಾರ ನೋಡ್ರಿ, ಇವು ಅಜ್ಜಾರ್ ಮೂರ್ತಿಗಳು ಅಚ್ಚಿಕ್ ಇಚ್ಚಿಕ್ ಏನೇನೋ ಮಾಡಾತ್ತಾರ್ರಿ. ಅವು ಬಸವಣ್ಣನ ಮೂರ್ತಿ ಅನಸ್ತೈತಿ ಒಟ್ಟ.
ಹಾ ಹೌದ್ರಿ.
ಅದ ಮಾಡತ್ತಾರ, ಇನ್ನೂ ಪೂರ ಮುಗ್ದಿಲ್ರಿ ಮಠದ ಕೆಲಸ, ಇನ್ನೂ ನಡ್ಯಾತತಿ. ಇದು ಒಂದು ದ್ವಾರ ಬಾಗ್ಲ ಹೌದ್ ನೋಡ್ರಿ. ಆಗಲ್ ತೋರಿಸಿದ್ದು ಒಂದು ದ್ವಾರ ಬಾಗ್ಲ, ಇದು ಒಂದು ದ್ವಾರ ಬಾಗ್ಲ. ಮೇನ್ ಎಂಟ್ರೆನ್ಸ್ ಇದು ಹೌದು ಮಠದ್ದು.
ಇನ್ನೊಂದ್ ಐತ್ರಿ ಆನಿದ್ ಆನಿ ಸಂಗ್ರಹಾಲಯ.
ಎಲ್ಲ ಮಠದ ಮ್ಯಾಗಿನ ದೃಶ್ಯ ನೋಡ್ರಿ ಇದು. ಸೀದಾ ಬಂದ್ರ ಇಲ್ಲೇ ಶಿರಹಟ್ಟಿ ಫಕ್ಕೀರೇಶ್ವರ ಮಠ.
ನಾವು ಬಂದೇವ್ರಿ ಶಿರಹಟ್ಟಿಗೆ. ನಮ್ದು ಹೊಸ ಗಾಡಿ ಬಂದೈತ್ರಿ, ಅದಕ್ಕೆ ಪೂಜಾಕ್ ಬಂದೇವ್ರಿ.
ಲೇ ನಾವು ಚಂಡ ನಾವು ಚಂಡಿಗೆ ಆಡ್ಕೊಂಡ ನೀವು ಮಾತಾಡ್ತಾನಿಲ್ಲ ಅದ್ರೊಳಗೆ.
ಇದು ಶಿರಹಟ್ಟಿ ಫಕ್ಕೀರೇಶ್ವರ ಮಠದ ಆನಿ ಇಲ್ಲೇ ಹಾಕಿರ್ತಿದ್ರಿ ಇಲ್ಲೇ ಇಲ್ಲೇ ನೋಡ್ರಿ.
ಬಾಯ್.
ಆದ್ರೆ ಈಗ ಆನಿ ಇಲ್ಲ. ಬಹಳ ಅಂದ್ರೆ ಬಹಳ ದುಃಖ ಆತ್ರಿ ಇದನ್ನ ನೋಡಿ.
ನೋಡಂಬರ್ರಿ.
ಇಲ್ಲಿ ಒಳಗ್ ಹೊಕ್ಕೇವ್ ಬರ್ರಿ ಇಲ್ಲೇ ಸೀದಾ.
ಆನೆ ಸಂಗ್ರಹಾಲಯ ನೋಡೋಣ ಬರ್ರಿ. ನೋಡಿದ ಆನೆ ಸಂಗ್ರಹಾಲಯ ನೋಡೋಣ ಬರ್ರಿ. ಆನೆ ಹಾಕುತ್ತೆ
ಇದ್ ನೋಡ್ರಿ ಆನಿ ಹಾಕು ಚೈನ್. ಆನಿ ಇಲ್ಲದ್ ಬಾಳ ಮಿಸ್ ಆತ್ರಿ ಇಲ್ಲಿ.
ಹಂಗೈತ್ ನೋಡ್ರಿ.
ಫುಲ್ ಹ್ಯಾವಿ ಹಂಗ ಗಜ ನಿಂತಂಗ ನಿಂತ ಬಿಟ್ಟಿರ್ತಿತ್ತು ಪೂರಾ ಬರೋಬ್ಬರಿ.
ನೋಡ್ರಿ ಎಷ್ಟು ಐತಿ, ಎತ್ತಾಕ ಆಗವಲ್ರಿ. ಆನಿ ಹೆಂಗ್ ಕಟ್ಟೈತ, ಬಾಳ ನೋವು ಆಕತ್ರಿ ಪಾಪ.
ಅಂತ ಹಚ್ಚಿದಾಕಿ ಅವ್ನು
ಏ.
ಇದು ನೋಡ್ರಿ ಒಂಟಿ ಮತ್ತ ಕುದುರಿ ಕೂಡ ಕಾಟ ಹಾಕ್ತಿದ್ರು ಇಲ್ಲೇ. ಇಲ್ಲೇ ಇರ್ತಿದ್ದು ಒಳಗ. ಈಗ ನೋಡಿದ್ರಿ ಏನೂ ಇಲ್ರಿ ಇಲ್ಲೇ.
ಅಜ್ಜನ ಐತಿ ಏನೈತದ?
ಏನ ಇರ್ಬೋದು.
ಹಾಂ ಹಾಂ ಅಜ್ಜಂದ ಎಲ್ಲಿದ್ದದ? ನಾವು ನೋಡಿಲ್ಲ, ಒಟ್ಟು ಅಂತಿದ್ರಪ್ಪ ಅವ್ರು ನಮ್ಮ.
ಇವು ನೋಡ್ರಿ ಒಂಟಿ ಹಾಕು ಇವು. ಅಚ್ಚಿಕ್ ಗಿಚ್ಚಿಕ್ ಹಾಕ್ತಾರಲ್ಲ ಅವು ಇವು ಮ್ಯಾಗ ಈ ನಮ್ನಿ ಅದಾವ. ಇದು ಒಟ್ಟು ಒಂಟಿದ ಮಾಲ್ ರೀ ಇದು ತಿನ್ನಾಕ ಸಪ್ಪಿ.
ಪಾಪ.
ಈಗೇನು ಒಂಟಿನೂ ಇಲ್ಲ, ಆನಿನೂ ಇಲ್ಲ, ಕುದುರೆನೂ ಇಲ್ಲ. ನಡೆ ಇಲ್ಲಿ ಬರ್ರಿ, ಹೊರಗೆ ಹೋಗ್ ಬರ್ರಿ. ಹೊರಗಿನ ಮೇನ್ ಮಠ ತೋರ್ಸೋಣ. ಅದ್ರೊಳಗ ಬಾವಿ ಐತ್ರಿ ಇಲ್ಲಿ. ಈ ಬಾವಿ ತೋರ್ಸಾಕೊಟ್ಟೆ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ. ಇದು ಬಾವಿ ಅಂತ ಏನ ನನಗೂ ಗೊತ್ತಿದ್ದಿದ್ದೇ ಇಲ್ರಿ. ಇಷ್ಟು ದಿನ ಮಠಕ್ ಬಂದ್ರು ಗೊತ್ತಿಲ್ಲ. ಇದ ನೋಡ್ರಿ ನಮ್ಮ ಪಮ್ಯ ಇಲ್ಲ ನೋಡ್ರಿ, ಇವನ ತೋರ್ಸಿದ್ದ ಬಾವಿನ. ಬಾವಿ ಐತ್ ನೋಡುಂ ಬಾ ಅಂತಂದ.
Welcome to guys. ಯಪ್ಪ, ಹೊಟ್ಟೆ ಹೊಂಟೈತ್ರಿ.
ಬಾವಿ ಐತ್ ನೋಡಂದ ಬ್ಯಾ ಪಮ್ಯ ಸೇರಿ ಅದಕ್ಕ ನೋಡಾಕ್ ಬಂದ್ವಿ. ಆತ್ ತೋರಿ, ಇಷ್ಟ್ ಸಾಕ್ ಈಗ. ಸುಬ್ರಹ್ಮಣ್ಯ ದೇವ್ರಿ. ಇಲ್ಲಿ ನೋಡ್ರಿ ಹೊಸ ಗಾಡಿ ತಗೊಂಬಂದಿದ್ವಲ್ಲ, ಅದರ ಪೂಜೆ ಮಾಡತ್ತಾರ ಅರ್ಚಕರೇ. ನೋಡ್ಕೊಂಡ್ ಬರ್ರಿ ಇದನ್ನ ಪೂಜೆನ.
ಮ್ಯಾಗ.
ಕಾಯಿ ಕೊಡ್ರಿ.
ಜೈ ಮಂಗಲಂ ಜಯ ಮಾ ಪಾರ್ವತಿ ಪತೇಶ್ವರ ಮಹಾದೇವ. ಮಂಗಳಾರುತಿ ಶುಭ ಮಂಗಳಾರುತಿ. ಶಿರಹಟ್ಟಿಯ ಶ್ರೀಮಠದ ದಿವ್ಯ ಯೋಗಿಗಳಿಗೆ, ಮೂಲಕರ್ತೃ ಶ್ರೀ ಫಕೀರ ಚನ್ನವೀರ ಸ್ವಾಮಿಗೆ, ಲಿಂಗದಳ್ಳಿ ಶ್ರೀ ಫಕೀರ ಸಿದ್ದರಾಮ ಯೋಗಿಗೆ, ಶ್ರೀ ಫಕೀರ ಶಿವಯೋಗಿ ಸ್ವಾಮಿಗೆ, ಈ ಹೆಸರಿನಲ್ಲಿ ಬೆಳಗುವಂತ ಯೋಗಿ ವೃಂದಕ್ಕೆ, ಈ ಹೆಸರಿನಲ್ಲಿ ಬೆಳಗುವಂತ ಯೋಗಿ ವೃಂದಕ್ಕೆ, ಹಿಂದೂ ಮುಸ್ಲಿಂ ಧರ್ಮಗಳ ಏಕತೆಯ ಸಾರಿದ, ಒಂದು ಕೊರತೆ ನೀಗಲೆಂದು ಮಹಿಮೆಗಳ ತೋರಿದ, ದುಷ್ಟರಿಗೆ ಸನ್ಮಾರ್ಗವ ತೋರಲು ನಮ್ಮ ಭಕ್ತರಿಗೆ ಶಾಂತಿ ಸೌಖ್ಯ ನೀಡುವ ಯೋಗಿಗೆ, ಭಕ್ತರಿಗೆ ಶಾಂತಿ ಸೌಖ್ಯ ನೀಡುವ ಯೋಗಿಗೆ ಮಂಗಳಾರುತಿ ಶುಭ ಮಂಗಳಾರುತಿ. ಶಿರಹಟ್ಟಿಯ ಶ್ರೀಮಠದ ದಿವ್ಯ ಯೋಗಿಗಳಿಗೆ.
ಮಾಟ ಮಂತ್ರ ಭೂತ ಚೇಷ್ಟೆ ಎಲ್ಲ ದೂರ ಮಾಡಿದ, ಕಷ್ಟ ನಷ್ಟ ರೋಗ ರುಜನೆ ಕಾಣದಂತೆ ಸಲಹಿದ. ಮಾಟ ಮಂತ್ರ ಭೂತ ಚೇಷ್ಟೆ ಎಲ್ಲ ದೂರ ಮಾಡಿದ, ಕಷ್ಟ ನಷ್ಟ ರೋಗ ರುಜನೆ ಕಾಣದಂತೆ ಸಲಹಿದ. ಎಲ್ಲ ಧರ್ಮ ಒಂದೇ ಎಂದು ಸಾರಲು ಇಲ್ಲಿ ಹಲವಾರು ಮಠಗಳನ್ನು ಸ್ಥಾಪಿಸಿದ ಮಹಿಮಗೆ, ಹಲವಾರು ಮಠಗಳನ್ನು ಸ್ಥಾಪಿಸಿದ ಮಹಿಮಗೆ. ಮಂಗಳಾರುತಿ ಶುಭ ಮಂಗಳಾರುತಿ ಶಿರಹಟ್ಟಿಯ ಶ್ರೀಮಠದ ದಿವ್ಯಯೋಗಿಗಳಿಗೆ, ಶಿರಹಟ್ಟಿಯ ಶ್ರೀಮಠದ ದಿವ್ಯಯೋಗಿಗಳಿಗೆ. ಬೆಳಗ್ಗೆ ಗಾಡಿ ಬೆಳಗ್ಗೆ. ಹರ ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತ್ರಯೋ ಸಂಸ್ಮರಣಾರ್ಥಂ ಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಫಕೀರ ಚನ್ನವೀರೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಫಕೀರ ಶಿವಜೋಗೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಜೈ. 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 ಜೈ.
ಅಲ್ಲಿ ಬಂದೆ, ಅಲ್ಲಿ ಹೋಗಿದ್ಯಾ?
ಏ ಮುಂದ್ ಬಾರೋ,
ತೊಗೊಂಬಂದಿಲ್ಲ ಹೊಳ್ಳಿ.
ಅಲ್ಲೊಂದು ಇಟ್ಟು ಬರ್ಬೇಕಾಯ್ತು, ಇಟ್ಟು ಬಂದಿರಲ್ಲ.
ನೋಡ್ರಿ ಸಣ್ಣ ಆನಿ, ಇದ್ರ ಪವಾಡ ಫುಲ್ ಬಾಳ ಹೆವಿ ಐತದೆ, ಆ ನಮ್ನಿ ಐತಿ ಇದ್ರ ಪವಾಡ. ಈಗ ನೋಡ್ರಿ ಒಳಗ್ ಹೊಂಟೇವಿ ಈಗ. ಆನಿ ಈ ಕಡೆ ಒಂದ್ ಆನಿ ಇಲ್ಲೇ ನೋಡ್ರಿ ಮ್ಯಾಗ ಹತ್ತಾತ್ತೀವಿ ಈಗ ಮಠಕ್ ಹೊಂಟೇವಿ. ಮಠದ ಎಂಟ್ರೆನ್ಸ್ ನೋಡ್ರಿ, ಒಳಗ್ ಹೊಂಟೇವಿ ಒಳಗ. ಅಜ್ಜಾರ್ ದರ್ಶನ ಫುಲ್ ಗದ್ಲಿದ್ದಾಗ ಇಲ್ಲಿನೂ ಕೂಡ ದರ್ಶನ ಮಾಡ್ಬೋದು ಅಜ್ಜಾರ್ದ. ಇಲ್ಲಿ ಐತ್ ನೋಡ್ರಿ, ಇದ ಅಜ್ಜಾರ್ ಮೂರ್ತಿನ ಕೆಳಗ್ ತೋರಿಸ್ತಾನ ಬರ್ರಿ. ಇಲ್ಲಿ ಅದಾರ ನೋಡ್ರಿ ಇವ್ರು ಅಜ್ಜಾರ. ಗವಿ ಇದ್ದಂಗ ಐತಿದೆ, ಇದ್ರ ತೆಳಗ್ ಹೋಗ್ಬೇಕ್ ಈಗ. ಹೊಂಟೇವ್ರಿ ಇಲ್ಲೇ
ನೋಡ್ರಿ ಬೀಳ್ಬಾರ್ದ.
ನೋಡ್ರಿ ಗವಿ. ಈಗ ಅಲ್ಲೇ ಇಲ್ಲಿ ಮ್ಯಾಗ ತೋರಿಸಿದ್ದು ಇಲ್ಲೇ ತೆಳಗ್ ಐತ್ ನೋಡ್ರಿ, ಸೀದಾ ಇದೆ.
ಕರ್ತೃ ಅಜ್ಜಾರ ಮೂಲ ಗದ್ದುಗೆ ಇದೆ. ಇಲ್ಲೇ ಅವರ ವಾಸಸ್ಥಾನ. ಇದು ಅಜ್ಜಾರ್ದು ಇದ್ರಿ. ಇಲ್ಲಿ ಇಂತ ಹೊರಗೆ ಹೊಂಟೇವಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಬಗ್ಗಿ ಹೋಗ್ಬೇಕು ಇಲ್ಲಿ. ಇನ್ನೇ ಅಜ್ಜಾರ ಗದಿಗಿದೆ. ಇದಕ್ಕ ಹೆಸರು ಹಾಕಿಲ್ಲ. ಹಿಂಗೈತ್ ನೋಡ್ರಿ ಒಳಗೆ. ಇಷ್ಟ ಸಾಕು. ಮೇನ್ ಇದೆ. ಸೆಕೆಂಡ್ ಎರಡನೇ ಅಜ್ಜಾರ ಗದಿಗಿದೆ. ಹಿಂಗೈತ್ ನೋಡ್ರಿ. ಇದು ಮೂರನೇ ಅಜ್ಜಾರ ಗದಿಗೆ. ಇದಕ್ಕೂ ಹೆಸರು ಮೆನ್ಷನ್ ಮಾಡಿಲ್ಲ. ಹೆಸರು ಮೆನ್ಷನ್ ಮಾಡಿದ್ದು ಹೆಸರು ತೋರಿಸ್ತೇನೆ ನಿಮ್ಗೆ. ಮೂರನೇ ಅಜ್ಜಾರ ಗದಿಗಿರಿ ಇದೆ. ಇದು ನಾಲ್ಕನೇ ಅಜ್ಜಾರ ಗದಿಗಿ ನೋಡ್ರಿ. ಇದು ಐದನೇ ಅಜ್ಜಾರ ಗದಿಗಿರಿ ಇದೆ. ಈಗ ತೋರಿಸ್ತೀವಿ. ಒಟ್ಟ ಟೋಟಲ್ ಇರು ಇಲ್ಲಿ ಹನ್ನೆರಡು ಗದಿಗಿ. ಇದರದೇನೋ ಹೆಸರು ಐತಿ ನೋಡ್ರಿ. ಇಲ್ಲಿ ಹೆಸರು ಮೆನ್ಷನ್ ಮಾಡ್ರಿ. ಇಲ್ಲಿ ಹೆಸರು ತೋರಿಸ್ತೇನೆ ನೋಡ್ರಿ. ಸೋಮಪ್ಪ ಹೊಸಮನಿ ಫಕೀರೇಶ್ವರ ಅದರಗುಂಚಿ ಅಂತ ನೋಡ್ರಿ. ಸಾಕಿನ್ ಕಲ್ಲೂರು ಇವರು ಕಟ್ಟಿಸಿದ್ದು. ಇದು ಆರನೇ ಗದಿಗಿದೆ. ಇದ್ರದ್ದು ಹೆಸರು ಮೆನ್ಷನ್ ಮಾಡ್ಯಾರ, ಆದ್ರ ಅಷ್ಟೊಂದು ಕಾಣಿಸಂಗಿಲ್ಲ. ಇದು ಏಳನೇ ಗದಿಗಿರಿ ಅಜ್ಜಾರ್ದ, ಫಕೀರೇಶ್ವರ ಅಜ್ಜಾರ್ದ. ಇಲ್ಲಿ ಐತ್ ನೋಡ್ರಿ ಹೆಸರು. ಹನ್ನೊಂದನೇ ಪಟ್ಟಾಧ್ಯಕ್ಷರಾದ ಶ್ರೀ ಫಕೀರ ಶಿವಯೋಗೀಶ್ವರ ಮಹಾಸ್ವಾಮಿಗಳು.
ಇದು ಏಳನೇ ಎಂಟನೇ ಗದಿಗಿರಿ ಇದು. ಎಂಟನೇದು ಇಲ್ಲಿ ಐತಿ ನೋಡ್ರಿ. ಇಷ್ಟ ಸಾಕು, ಒಳಗೆ ಹೋಗಂಗಿಲ್ಲ.
ಎಂಟನೇ ಗದಿಗಿದೆ.
ಇದೆ ನೋಡ್ರಿ ಒಂಬತ್ತನೇ ಗದಿಗೆ. ಒಂಬತ್ತನೇ ಪಟ್ಟಾಧ್ಯಕ್ಷರಾದ.
ಒಂಬತ್ತು.
ಇದು ಹತ್ತನೇ ಗದಿಗೆ ನೋಡ್ರಿ ಇದು.
ಹನ್ನೊಂದನೇ ಫಕ್ಕೀರೇಶ್ವರ ಅಜ್ಜಾರ ಗದಿಗಿದೆ. ಹನ್ನೊಂದನೇ ಪಟ್ಟಾಧ್ಯಕ್ಷರಾದ ಶ್ರೀ ಲಿಂಗೈಕ್ಯ ಶ್ರೀ ಜಗದ್ಗುರು ಫಕೀರ ಶಿವಯೋಗಿ ಸ್ವಾಮಿಗಳ ಗದ್ದುಗೆ.
ಹಾ.
ಇವರು ನಮ್ಮೂರ್ನ ತವ್ರ ಮನೆಯಾಗಿ ಮಾಡ್ಕೊಂಡ್ಬಿಟ್ಟಿದ್ರು ನೋಡ್ರಿ ಅಜ್ಜಾರ. ನಮ್ಮೂರ್ ಬಿಟ್ಟು ಬರ್ತಿದ್ದಿಲ್ಲ ಅಂತವ್ರು ಸಂಶಿ ಮಠ ಬಿಟ್ಟು. ಸಂಶಿ ಒಳಗೆ ಇವ್ರದ್ದು ಭಾಳ ಅಂದ್ರೆ ಭಾಳ ಗಿಚ್ ಪವಾಡ ಐತ್ರಿ. ಹನ್ನೆರಡನೇ ಪಟ್ಟಾಧ್ಯಕ್ಷರಾದ್ರೆ ಲಿಂಗೈಕ್ಯ ಶ್ರೀ ಜಗದ್ಗುರು ಚನ್ನವೀರ ಮಹಾಸ್ವಾಮಿಗಳ ಗದ್ದುಗೆ. ಕಟ್ಟಿಸಿದವರು ಮಾನಪ್ಪ ಶಂಕರಪ್ಪ ಸವನಾರ್ ಸಾಕಿನ್ ಸಂಶಿಯವರ ಇದನ್ನು ಕಟ್ಟಿಸಿದ್ದ. ಆ ನಮ್ನಿ ಸಂಶಯ ಫುಲ್ ಪವಾಡ ಮಾಡಿದ್ರಂತ್ರಿ ಇವರು. ಇಷ್ಟೆಲ್ಲ ಈ ಫಕೀರ್ ಸ್ವಾಮಿ ಅಜ್ಜಂದ ಇನ್ನೂ ಭಾಳ ಅಂದ್ರೆ ಭಾಳ ಪವಾಡ ಐತ್ರಿ. ಭಾಳ ಅಂದ್ರೆ ಭಾಳ ಐತಿ, ಹೇಳಿದ್ರೆ ಇನ್ನೂ ಮುಗಿಯಂಗಿಲ್ಲ ಹಂಗೆ, ಎಷ್ಟು ಹೇಳಿದ್ರು ಅಷ್ಟೇ. ನೋಡ್ರಿ ಫ್ರೆಂಡ್ಸ್, ಶಿರಹಟ್ಟಿ ಫಕ್ಕೀರೇಶ್ವರ ಅಜ್ಜಾರ ಮಠ ತೋರ್ಸೀನಿ. ನಾನು ನಮ್ಮ ಪಮ್ಮ್ಯಾ ಕೂಡ ಅಡ್ಡಾಡಿದ್ವಿ. ಮತ್ತು ಹೊಳ್ಳಿ ನಮ್ಮ ಮಾಮನ ಗಾಡಿ ಪೂಜೆ ಇತ್ತು, ಹೊಸ ಗಾಡಿ ತೊಗೊಂಬಂದಿದ್ವಿ, ಅದಕ್ಕಂತೇಳಿ ಮಠಕ್ಕೆ ಬಂದಿದ್ವಿ. ಇಷ್ಟು ಸಾಕೀಗ. ಇನ್ನೊಂದ್ ಬಾವಿ ಐತ್ರಿ, ತೋರಿಸ್ತಂಬರ್ರಿ. ಅದ್ರೊಳಗು ಆಮಿ ಜಗ್ಗದವ ಐತ್ ನೋಡ್ರಿ. ಒಳಗ್ ಹೊಂಟೇವಿ. ಇಲ್ಲೊಂದ್ ಬಾವಿ ಐತಿ, ತೋರಿಸ್ತೀನಿ. ಇಲ್ಲೇ ದಾಸೋಹ, ದಿನನಿತ್ಯ ದಾಸೋಹ ಇರ್ತೈತ್ರಿ ಇಲ್ಲಿ ಶಿರಹಟ್ಟಿ ಫಕ್ಕೀರೇಶ್ವರ ಮಠದೊಳಗ. ಹೌದ್ರಿ, ಇಲ್ಲಿ ಮಾಡತ್ತಾರ ನೋಡ್ರಿ ದಾಸೋಹ. ಇಲ್ಲಿ ಐತ್ ನೋಡ್ರಿ, ಇಲ್ಲೇ ಐತಿ ಬಾವಿ. ಎಲ್ಲಾರು ತಾಟ್ ತೊಳ್ಯಾಕ ಅಲ್ಲೇ ಹೋಗ್ತಾರ.
ಅಜ್ಜಾರ್ ಇದಕ್ಕ ಪೂಜೆ ಮಾಡ್ತಿದ್ರ ಅಂತ ನೋಡ್ರಿ.
ಫಸ್ಟ್ಗೆ ಅವಾಗ ಪೂಜೆ ಮಾಡ್ತಿದ್ರಂತೆ. ಇಲ್ಲಿ ನೀರ್ ತಗೊಂಡು ಏನೇನ ಐತ್ರಿ ಇಲ್ಲಿ. ಇದೆ ನೋಡ್ರಿ ಬಾವಿ, ಇನ್ನೊಂದ್ ಸಣ್ಣ ಬಾವಿ ಇದೆ. ಐತ್ಲಿ ಆಮಿ
ಬರತ್ತಾಡಿ ಬರ್ತಾವ.
ನಾಲ್ಕು ಬರ್ತಾವ.
ಹ್ಮ್.
ಇಲ್ಲಿ ನೋಡ್ರಿ, ಸುಬ್ರಹ್ಮಣ್ಯ ಅದಾರ, ಸುಬ್ರಹ್ಮಣ್ಯ ಸ್ವಾಮಿ.
ಅಲ್ಲಿ ಫೋನ್
ಇಲ್ಲಿ ಐತ್ ನೋಡ್ರಿ ಆಮಿ.
ಯಾರದ್ರಿ ಟೋಟಲ್ ಒಂದೆರಡು ಕೊಂಡೈತ್ರಿ ನಮ್ ನೋಡಿ.
ಬಾಳ ಅಂದ್ರ ಬಾಳ ಇಲ್ಲಿ ಆಮಿ ಇದ್ದು ರೀ ಫಸ್ಟ್, ಈಗೇನೋ ಗೊತ್ತಿಲ್ಲ. ಇದೊಂದ್ ಕಾಣ್ಸಾತೈತಿ. ಒಂದ್ ಎರಡ್ ಮೂರನೇ ಬಾವಿ ಒಳಗ್ ನೋಡ್ರಿ ಇದು ಆಮಿ. ಅಲ್ಲಿ ಫಸ್ಟ್ ಮೇನ್ ಎಂಟ್ರೆನ್ಸ್ ಬಂದ್ವಲ್ಲ, ಆ ಬಾವಿ ಒಳಗು ಆಮಿ ಇದ್ವು, ಈ ಬಾವಿ ಒಳಗು ಆಮಿ ಕಾಣಿಸ್ತವು.
ಹಂಗ ನೂಲ್ ಮಾಡ್ರಿ.
ಅಲ್ಲಿ ಇನ್ನೊಂದ್ ಐತ್ರಿ ಬಾವಿ, ಅಲ್ಲಿ ಒಂದ್, ಅಲ್ಲಿ ಏನ್ ಗೊತ್ತಿಲ್ಲ.
ನೋಡಮ್ ಬಂತ್ ನೋಡು, ತಡಿ ಬಂತು ಬಂತು ಕಾಣ್ತ ಬಂತ್ ನೋಡಿ, ಬಂತ್ ಎರಡು ಒಮ್ಮೆ
ಹಾ ಹೌದು, ಇಲ್ಲಿ ಬಂದು ನೋಡ್ರಿ ಡಬಲ್ ಆಮಿ.
ಬುಡಕ್ ಬುಡಕ್ ಹೋದ್ರು.
ಬಿಸಿ ಬಿಸಿ ಕಜ್ಜಾಯ ರೆಡಿ ಆಗೈತಲ್ಲ. ಎಷ್ಟು ಊಟ ಭಾರಿ ಅಂದ್ರೆ ಭಾರಿ. ಹಂಗ ಕಟ್ಟಿತೇವ್ ನೋಡ್ರಿ ನಾವು. ಮಠದೊಳಗ ದಿನನಿತ್ಯ ದಾಸೋಹ ಇದ್ದಿದ್ದ ಇಲ್ಲಿ ಊಟ ಮಾಡತ್ತಾರ ಎಲ್ಲಾರು. ನಾವು ಊಟಕ್ಕೆ ಹೊಂಟೇವ್ರಿ ಈಗ. ಐತ್ ನೋಡ್ರಿ ಅನ್ನ ಗಿನ್ನ ಎಲ್ಲ. ಇಲ್ಲೇ ನಮ್ ಕಡೆ ಬಂದವ್ರಿ ಇವ್ರು.
ಇವರೆಲ್ಲ ನಮ್ ಕಡೆ ನೋಡ್ರಿ.
ಬಂದ್ವಿ.
ಬರ.
ತಾಟ್ ತಗೋಲಿ.
ಇದು ಅಡಿಗೆ ಕೋಲಿ ರೀ, ಇದು ಅಡಿಗೆ ಮಾಡ್ತಾರ ಇಲ್ಲಿ. ಇವ್ರ ಊಟ ನೀಡಾತ್ತವ್ರಿ. ಉಪ್ಪು, ಕಿಚಡಿ, ಸಾರು. ನಮ್ಮ ಕುಂತಾರ, ನಾವು ಊಟ ಮಾಡಾತ್ತೇವಿ. ಇದ ನೋಡ್ರಿ ಪ್ರಸಾದ ಐತಿ ಇದು. ಇಲ್ಲಿ ನಮ್ಮ ಮಲಿಕ್ಯಾ ಕಟ್ಟಾಕತ್ತಾನ. ನಮ್ ರಾಧಾ ಫಕ್ಕೀರೇಶ್ ಮಾಮನ್ ನೋಡ್ರಿ ಇಲ್ಲೇ ಗೊಲ್ ಅವ ನಮ್ನಿ ಊಟ ಮಾಡತ್ತಾನ. ಚಿನ್ನ ಅದಾನ್ರಿ. ಐನಾರ್ ಶಾಂತಮ್ಮ, ರಾಧಾ, ಮಲಿಕ್ಯಾ, ಶಂಕರವ್ವ, ಅಮ್ರ. ಶ್ರೀ ಫಕ್ಕೀರೇಶ್ವರ ಸಂಸ್ಥಾನ ಮಠ ಶಿರಹಟ್ಟಿ. ಇಲ್ಲಿ ಪಟ್ಟಾಧ್ಯಕ್ಷರಾದವರು ಈ ಸಿಂಹಾಸನದ ಮೇಲೆ ಕುತ್ಕೊಂತಿದ್ರಿ ಫಸ್ಟ್. ಇದೇ ತರ ಅಂತ ಸೇಮ್ ಟು ಸೇಮ್ ನಮ್ಮ ಸಂಶಯ ಮಠದೊಳಗ ಐತ್ರಿ. ಸೇಮ್ ಟು ಸೇಮ್ ನೋಡ್ರಿ. ಇದ ನಾಗಪ್ಪನ ಸಂಶಯ ಒಳಗಿರೋದು, ಇದ ಪಾದನ ಸಂಶಯ ಒಳಗಿರೋದು. ಅದಕ್ಕ ಶ್ರೀ ಶಿರಹಟ್ಟಿ ಶಾಖಾ ಮಠ ಸಂಶಿ ಅಂತಾರ್ರಿ ಅದಕ್ಕೆ. ಏನ್ ಕರ್ತೃ ಮಹಾ ಸ್ವಾಮಿಗಳು ಇವ್ರ ನೋಡ್ರಿ, ಶ್ರೀ ಜಗದ್ಗುರು ಫಕ್ಕೀರ ಮಹಾಸ್ವಾಮಿಗಳು. ಇಲ್ಲಿ ಎಸ್ ಬಿ ಐ ಬ್ಯಾಂಕಿಂದ ಕೋಡ್ ಐತ್ರಿ. ಯಾರಾದ್ರೂ ಕಾಣಿಕೆ ಫೋನ್ ಪೇ ಮಾಡೋರಿದ್ರ ಈ ಸ್ಕ್ಯಾನರ್ಗೆ ಮಾಡ್ತಾರ. ಇಲ್ಲಿ ಬಾಳ ಬಾಗ್ಲದ, ಯಾವ್ಯಾವು ಏನೇನು. ಇಲ್ಲಿ ಒಂದು ರಹಸ್ಯ ದೇವಸ್ಥಾನ ಅಂತ, ದೇವಸ್ಥಾನದ ಒಳಗ ಇಲ್ಲಿ ಒಂದು ದೇವ್ರ ಐತ್ರಿ. ಅಜ್ಜಾರು ಇದ್ರ ಗದಿಗಿ ಅಜ್ಜಾರು ಇದ್ರ ದರ್ಶನ ತಗೊಂಡ ಹೊಕ್ಕಿದ್ರಂತ ಮುಂದೆ ಎಲ್ಲಿ ಹೋಗ್ಬೇಕಂದ್ರು. ಈಗ ಆ ದೇವ್ರ ತೋರಿಸ್ತೇನ್ ಬರ್ರಿ ಅಲ್ಲಿ. ಇದ ನೋಡ್ರಿ, ಈಗ್ಲಿಂತ್ರ ಹೊರಗ್ ಬಂದ್ವಿ. ಇದ ಇಲ್ಲಿಂತ್ರ ಹೊರಗ್ ಬಂದ್ವಿ. ದುರ್ಗಾದೇವಿ ನೋಡ್ರಿ, ಅದು ತೋರ್ಸಿದ್ ನಾವು. ಅಲ್ಲಿ ಹೆಸರು ಮೆನ್ಷನ್ ಇದ್ದಿದ್ದಿಲ್ಲ. ಈ ಕಡೆ ದೇವಿ ಫೋಟೋ ಇತ್ತ, ಅಲ್ಲಿ ಗದ್ಲ್ ಬಾಳ ಇತ್ತ, ಅದಕ್ ಬಂದಿದ್ದಿಲ್ಲ. ಹೊರಗ್ ನೋಡಿದ್ರ ಫುಲ್ ಗಿಚ್ಚ ಮಳಿ ಕಡಾಕತ್ ಬಿಟ್ಟೈತಿ ಇವತ್ತ. ಶಿರಹಟ್ಟಿ ಬರೋದ್ ಬಂದೇವಿ, ಬರೀ ಮಳ್ಯಾಗ ಬಂದ್ಬಿಟ್ಟೇವಿ. ಮಳಿ ನೋಡ್ರಿ ಶಿರಟ್ಟಾಗ ಫುಲ್. ಶಿರಹಟ್ಟಿ ತುಂಬಾ ಬರೋದ್ ಬಂದೇವಿ ಶಿರಟ್ಟಿಗೆ, ಬರೇ ಮಳ್ಯಾಗ ಬಂದ್ಬಿಟ್ಟೆ. ಅವ್ನು ತೋರ್ಸ್ಕೊಂತ ನಿಂತೈತ್ ನೋಡ್ರಿ ನಮ್ಮ ಮಾಮನ್ ಟಾಟಾ ಏಸಿ. ಇಂಟ್ರಾ ರೀ ಇಂಟ್ರಾ ಫುಲ್ ನೀರ್ ತುಂಬಿರ್ತೈತಿ ಇದ್ರ. ಅವ್ನ ಹಡ ಹೆಂಗ್ ಹೋಗೋದ್ ಅಂತೇಳಿ ಚಿಂತೆ ಹತ್ತಿ ಬಿಡತ್ ಇವತ್ತ ಮಳೆ ಹತ್ತಿದ್ದಕ್ಕ.
ರೊಟ್ಟಿ ಬಂದಿದ್ರು ನೋಡಿ, ನಾನು ಬಂದ.
ಇದೇನಪ್ಪಾ ಅಂತಂದ್ರ ಅಲ್ಲೇ ಮಠದೊಳಗಿರುವಂತ ಒಂದು ದರ್ಗಾ ಇದೆ. ಹಟ್ಟಿ ಫಕ್ಕೀರೇಶ್ವರ ಸಂಸ್ಥಾನ ಮಠ ಶಿರಹಟ್ಟಿ. ಅಜ್ಜಾರದ ತೇರ್ ನೋಡ್ರಿ ಇದನ್ನ. ತೇರಿನ ಆಕಾರ ನೋಡ್ರಿ ಯಾವ ನಮ್ನಿ ಐತಿದ. ತೆಳ್ಳಗಿಲ್ಲ, ಆದ್ರ ದಪ್ಪ ಬಾಳ ಐತ್ರಿ, ಹ್ಯಾವಿ ಐತಿ. ಹದಿನೆಂಟುನೂರ ಅರವತ್ತೊಂದರೊಳಗ ಈ ತೇರ ಸ್ಥಾಪನೆ ಆಗಿದ್ದ. ಹದಿನೆಂಟುನೂರ ಅರವತ್ತೊಂದರೊಳಗ ರೆಡಿ ಮಾಡ್ಯಾರ ಈ ತೇರ್ನ. ನೋಡ್ತೀರ ಇದನ್ ತೇರಿನ ಆಕಾರ.
ಹಿಂದೂ ಧರ್ಮದ ಸಂಸ್ಕೃತಿ ಒಳಗಂತಂದ್ರ ತೇರಿಂದ ಬಾಳ ಪವಾಡ ಇರ್ತೈತ್ರಿ. ನೋಡ್ರಿ ಡಿಸೈನ್ ನೋಡ್ರಿ, ತೇರು ಫುಲ್ ಹ್ಯಾವಿ ಐತ್ರಿ.
ಮಳಿ ನಿಲ್ಲಕಾರ ಹೋಗ್ತಾ ಇದೆ ಹೌದಿಲ್ಲ?
ಒಂದೊಂದ್ ಗಾಲಿ ನೋಡ್ರಿ ಯಾ ನಮ್ನಿ ಅದಾವ ಇವು. ಫುಲ್ ಹ್ಯಾವಿ ಅಂದ್ರೆ ಹ್ಯಾವಿ. ಹದಿನೆಂಟುನೂರ ಅರವತ್ತೊಂದ್ ಅಂದ್ರೆ ಇನ್ನೂ ಬ್ರಿಟಿಷರ್ ಇದ್ರಿ ನಮ್ಮ ಇಂಡಿಯಾದೊಳಗ.
ಖಾಲಿ ಮೂರು ಉಪ್ಪ.
ಮೂರ್ ಗಾಲಿ ರೀ. ನೋಡ್ರಿ ಇದನ್ನ ತೇರಿಂದ ಇನ್ನೊಂದ್ ಆಂಗಲ್ ಇದೆ. ಈ ಕಡೆನು ಈ ನಮ್ನಿ ಐತ್ರಿ. ಡಿಸೈನ್ ನೋಡಿದ್ರ ಅನ್ನಾಹುತ ಡಿಸೈನ್ ಐತ್ರಿ. ನೀವೇನಾರ ಶಿರಹಟ್ಟಿ ಫಕ್ಕೀರೇಶ್ವರ ಮಠಕ್ಕೆ ಎಂಟ್ರಿ ಕೊಟ್ಟಿಲ್ಲ ಅಂತಂದ್ರ ಬಂದ್ ನೋಡ್ಬೋದು.
ನೋಡಿ ಅಲ್ಲಿ ಪುಣ್ಯ.
ಇದು ನೋಡ್ರಿ ಈ ಕಡೆ ಹಿಂದಿನ ಆಂಗಲ್ ಇದೆ. ತೇರು ಹೊರಗ್ ಹಾಕ್ಬೇಕಂದ್ರ ಇಲ್ಲೇ ಹಾಕ್ತಾರ. ಇದ ನೋಡ್ರಿ ತೇರಿಂದ ಹೊರಗ್ ಬರುದ. ಫುಲ್ ಹ್ಯಾವಿ ಮಳಿ ಹತ್ತಿ ಬಿಡತ್ರಿ ಇವತ್ತ ಅವನ ಹಡ. ಇವನ್ನೆಲ್ಲ ಯಾಕ ಹಾಕಿರ್ತಾರಂದ್ರ ತೇರಿಗೆ ದೃಷ್ಟಿ ಆಗ್ಬಾರ್ದು, ಅದಕ್ಕಂತೇಳಿ ಇವನ್ನ ಈ ತರ ಚಿತ್ರ ಬರೆದಿರ್ತಾರ. ಎಲ್ಲರ ದೃಷ್ಟಿ ಆ ಚಿತ್ರದ ನೋಡ್ಗುಟ್ಲೆ ಅದ್ರ ಮ್ಯಾಗ ಹೋಗ್ಬಿಡ್ತೈತಿ ಅವ್ರ ದೃಷ್ಟಿ. ಅದಕ್ಕೆ ತೇರಿಗ್ ದೃಷ್ಟಿ ಆಗಂಗಿಲ್ಲ, ಅದಕ್ ಬರೆದಿರ್ತಾರ ಈ ಚಿತ್ರ. ನೋಡ್ರಿ ಇಲ್ಲಿ ಶಿಲಾಬಾಲಿಕೆ ಆ ತರ ಎಲ್ಲಾ ಚಿತ್ರ ಯಾಕೆ ಬಿಡಿಸಿರ್ತಾರ ಅಂದ್ರ ದೇವಸ್ಥಾನದೊಳಗೆ ಎಲ್ಲರ ದೃಷ್ಟಿ ಅದ್ರ ಮೇಲೆ ಹೋಗಿ ದೇವ್ರಿಗೆ ದೃಷ್ಟಿ ಬೀಳ್ಬಾರ್ದು ಅಂತೇಳಿ ಆ ಚಿತ್ರ ಬಿಡಿಸಿರ್ತಾರ್ರಿ. ಹೌದಾ, ಇಲ್ಲಿ ಐತಿ ಮೂರ್ ಹತ್ರನು ಮೂರ್ ತರ ಚಿತ್ರ ಅದಾವು ನೋಡ್ರಿ. ಇದನ್ನ ಯಾ ನಮ್ನಿ ಐತಿ ಎಂಟ್ರನ್ಸ್, ಎಂಟ್ರನ್ಸ್ ಅಲ್ಲ ತೇರಿಂದ ಇದು ನೋಡ್ರಿ ಯಾ ನಮ್ನಿ ಐತಿ ಬೃಹದ್ ಆಕಾರ ನೋಡ್ರಿ ಈ ನಮ್ನಿ ಐತಿ. ಈ ಕಡೆ ಹಂಗಲ್ಲ ಮೂರ್ ಮೂರ್ ಗಾಲಿ ಅದಾವ ಇದಕ್ಕ ತೇರಿಗೆ, ಬರೋಬ್ಬರಿ ಐತಿ ತೇರ. ಇವ್ರು ನೋಡ್ರಿ, ನಾ ಈಗ ಹೇಳಿದ್ನಲ್ಲ ಆ ಚಿತ್ರ ತೋರ್ಸಾತ್ತಾರ ನೋಡ್ರಿ ಇವ್ರ. ಫಸ್ಟಿಗೆ ಒಮ್ಮೆ ತೋರಿಸಿದ್ನಲ್ಲ ಇದ ದೇವ್ರದ, ಅದು ಆಗಲಕ್ಕ ಹೆಸರು ಗೊತ್ತಿದ್ದಿದ್ದಲ್ಲ, ಉದ್ಭವ ಲಕ್ಷ್ಮಿ ಅಂತ ಶಿರಹಟ್ಟಿ ಒಳಗ ಐತಿದೆ, ಮಠದೊಳಗ ಐತಿ. Bye bye, see you Fakir Swami ಅಜ್ಜ. ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಇವನ್ನೆಲ್ಲ ಮಾಡೋದ್ರಿಂದ ಇನ್ನೊಂದು ವಿಡಿಯೋ ಮಾಡಾಕ ನಮಗೂ ಪ್ರೋತ್ಸಾಹ.